Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಒಂದು ಹೆಣ್ಣಿಗೆ ತನ್ನ ಅಂದ ಎಷ್ಟು ಮುಖ್ಯನೋ ಹಾಗೆ ಅವಳಿಗೆ ತನ್ನ ಕೂದಲು ಸಹ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ಈ ಮಳೆಗಾಲದಲ್ಲಿ ನಮ್ಮ ಕೂದಲ ಆರೈಕೆ ಹೇಗಿರಬೇಕು ಅನ್ನೋ ವಿಷಯದ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಈ ಮಳೆಗಾಲದಲ್ಲಿ ಕೂದಲು ಸರಿಯಾಗಿ ಒಣಗಕ್ಕೆ ಬಿಸಿಲು ಇರೋದಿಲ್ಲ, ಹಾಗಾಗಿ ಕೂದಲು ಉದುರತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಆಗತ್ತೆ. ಇಂಥ ಸಮಸ್ಯೆಗೆ ಒಂದು ಹೇರ್ ಮಾಸ್ಕನ್ನು ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ರೆಡಿ ಮಾಡ್ಕೋಬಹುದು. ಅದಕ್ಕೆ ಏನು ಬೇಕು ಅಂತ ಅಂದರೆ, ಮೊದಲನೇದಾಗಿ ಮೆಹಂದಿ ಎಲೆ. ಮೆಹಂದಿ ಎಲೆನ ನಾವು ವಾರಕ್ಕೊಮ್ಮೆ ಆದರೂ ಕೂದಲಿಗೆ ಹಚ್ಚೋದ್ರಿಂದ ಡ್ಯಾಂಡ್ರಫನ್ನು ನಿವಾರಿಸ್ಬೋದು. ಹಾಗೆ ಇದು ಜೊತೆಗೆ ಕೂದಲಿಗೆ ಹೊಳಪನ್ನು ತರತ್ತೆ, ಹಾಗೆ ಕೂದಲು ಆಯಸ್ಸು ಕೂಡ ಹೆಚ್ಚಾಗತ್ತೆ ಮತ್ತು ಬಿಳಿ ಕೂದಲನ್ನು ಕಪ್ಪು ಕೂದಲಾಗಿ ಪರಿವರ್ತಿಸೋಕ್ಕೆ ಇದು ಸಹಾಯ ಮಾಡುತ್ತೆ. ಎರಡನೇದಾಗಿ ದಾಸವಾಳದ ಹೂವಿನ ಪುಡಿ. ಕೂದಲನ್ನು ಬುಡದಿಂದಲೇ ಇದು ಗಟ್ಟಿಗೊಳಿಸುತ್ತೆ, ಹಾಗೆ ಉದುರೋ ಸಮಸ್ಯೆಗೆ ಇದು ಪರಿಹಾರ ನೀಡುತ್ತೆ. ನಮ್ಮ ಕೂದಲಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ಸಹ ಇದು ಪೂರೈಸುತ್ತೆ. ಹಾಗೆ ಮೂರನೇದಾಗಿ ಅಟ್ಲಕಾಯಿ ಪುಡಿ. ಇದು ನೆತ್ತಿ ಮತ್ತು ಕೂದಲನ್ನು ಸ್ವಚ್ಛಗೊಳಿಸುತ್ತೆ, ಹಾಗೆ ನೆತ್ತಿಯ ಆರೋಗ್ಯವನ್ನು ಸುಧಾರಿಸುತ್ತೆ. ಕೂದಲಿನ ರಕ್ಷಣೆಯಲ್ಲಿ ಇದನ್ನು ಬಳಸಿದಾಗ ಕೂದಲು ಉದುರೋದನ್ನು ತಡೆಯುತ್ತದೆ. ಹಾಗೆ ಇದರಲ್ಲಿರುವ ನೈಸರ್ಗಿಕ ಅಂಶಗಳು ನೆತ್ತಿ ಮತ್ತು ಕೂದಲನ್ನು ಕೊಳಕು ಮತ್ತು ಹೆಚ್ಚುವರಿ ಎಣ್ಣೆಯಿಂದ ಮತ್ತು ನೈಸರ್ಗಿಕ ತೈಲಗಳನ್ನು ತೆಗೆದುಹಾಕಕ್ಕೆ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟು ಬ್ರಾಹ್ಮಿ ಪೌಡರ್. ಇದು ಬೇರುಗಳನ್ನು ಬಲಪಡಿಸುತ್ತೆ ಮತ್ತು ಕೂದಲು ಅಕಾಲಿಕವಾಗಿ ಬಿಳಿಯಾಗೋದನ್ನು ತಡೆಯುತ್ತೆ. ಒಡೆದ ತುದಿಗಳಿಗೆ ಚಿಕಿತ್ಸೆ ಸಹ ನೀಡುತ್ತೆ. ತಲೆಯ ಹೊಟ್ಟು ಕಡಿಮೆ ಮಾಡುತ್ತೆ. ನಿಮ್ಮ ನೆತ್ತಿಯ ರಕ್ತ ಪರಿಚಲನೆ ಸುಧಾರಿಸುವ ಮೂಲಕ ಹೊಸ ಕೂದಲು ಕಿರುಚೀಲಗಳ ಬೆಳವಣಿಗೆಯನ್ನು ಇದು ಉತ್ತೇಜಿಸುತ್ತದೆ. ಹಾಗೆ ಐದನೇದಾಗಿ ಮೆಂತ್ಯಕಾಳಿನ ಪುಡಿ. ಮೆಂತ್ಯಕಾಳಿನ ಪುಡಿ ತಲೆಯ ಚರ್ಮಕ್ಕೆ ಅತ್ಯುತ್ತಮವಾದದ್ದಾಗಿದೆ. ಇದು ತಲೆ ಹೊಟ್ಟು ಮತ್ತು ಕೂದಲು ತೆಳುವಾಗೋದನ್ನು ಕಡಿಮೆ ಮಾಡುತ್ತೆ. ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಸ್ವಚ್ಛಗೊಳಿಸೋಕೆ ಇದನ್ನು ನಾವು ಬಳಸ್ಬೋದು. ಕೂದಲು ಉದುರುವಿಕೆ, ತಲೆಯಲ್ಲಿ ಡ್ಯಾಂಡ್ರಫ್ ಮತ್ತು ಕೂದಲು ತೆಳ್ಳಗಾಗೋದನ್ನು ಈ ಮೆಂತ್ಯ ಬೀಜಗಳು ನಮಗೆ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟು ನೆಲ್ಲಿಕಾಯಿಯ ಪುಡಿ ಅಥವಾ ಆಮ್ಲ ಪೌಡರ್. ಇದು ಉತ್ಕರ್ಷಣ ನಿರೋಧಕಗಳು ಮತ್ತು ಅಗತ್ಯವಾದ ಕೊಬ್ಬಿನಾಮ್ಲಗಳನ್ನು ಹೊಂದಿರುತ್ತೆ. ಇದು ಕೂದಲನ್ನು ಬಲಪಡಿಸುತ್ತೆ ಮತ್ತು ಸೀಳು ಬಿಡೋದು ಅಥವಾ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟು ಶೀಕಾಕಾಯಿ ಪುಡಿ. ಈ ಶೀಕಾಕಾಯಿ ಪುಡಿ ಕ್ಲೀನ್ ಆ್ಯಂಡ್ ಆ್ಯಂಟಿಫಂಗಲ್ ಅಂತಹ ಗುಣಲಕ್ಷಣಗಳನ್ನು ಹೊಂದಿದೆ. ಈ ಶೀಕಾಕಾಯಿಯನ್ನು ಕೂದಲು ಉದುರುವಿಕೆ ಮತ್ತು ತಲೆ ಹೊಟ್ಟು ನಿವಾರಿಸಲು ನಾವು ಇದನ್ನು ಉಪಯೋಗಿಸ್ಕೋಬಹುದು. ನೆಕ್ಸ್ಟು ಭೃಂಗರಾಜ ಪುಡಿ. ಈ ಭೃಂಗರಾಜ್ ಪುಡಿಯನ್ನು ಹೇರ್ ಪ್ಯಾಕಲ್ಲಿ ನಾವು ಯೂಸ್ ಮಾಡಿ ಹಚ್ಚೋದ್ರಿಂದ ಕೂದಲಿನ ಬೆಳವಣಿಗೆಗೆ ಇದು ಹೆಚ್ಚು ಸಹಾಯ ಮಾಡುತ್ತೆ ಮತ್ತು ರಕ್ತ ಪರಿಚಲನೆ ಸುಧಾರಿಸುತ್ತೆ, ಕೂದಲು ಉದುರೋದನ್ನು ನಿಲ್ಲಿಸುತ್ತದೆ ಮತ್ತು ಹೊಸ ಕೂದಲು ಬೆಳಿಲಿಕ್ಕೆ ಇದು ಸಹಾಯ ಮಾಡುತ್ತೆ.
ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಎರಡು ಚಮಚ ಕೊಬ್ಬರಿ ಎಣ್ಣೆಯೊಂದಿಗೆ ಮಿಕ್ಸ್ ಮಾಡಿ ಒಂದು ರಾತ್ರಿ ಇದನ್ನು ಫುಲ್ಲು ನೆನೆಯೋಕ್ಕೆ ಬಿಡಬೇಕು. ಮರುದಿನ ಬೆಳಿಗ್ಗೆ ಇದನ್ನು ನಾವು ನಮ್ಮ ಹೇರ್ಗೆ ಅಪ್ಲೈ ಮಾಡ್ಕೊಳ್ಬೇಕು. ಹೀಗೆ ಈ ಹೇರ್ ಮಾಸ್ಕನ್ನು ನಾವು ತಿಂಗಳಕ್ಕೆ ಒಂದ್ಸರಿ ನಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ಸ್ಟ್ರಾಂಗಾಗಿ ಮತ್ತು ಶೈನ್ ಆಗಿ ಕಾಣುತ್ತೆ. ಸೊ ನೋಡಿ, ನನ್ನ ಕೂದಲು ಈಗ ಶೈನ್ ಆ್ಯಂಡ್ ಸಿಲ್ಕಿಯಾಗಿ ಮತ್ತು ಸ್ಟ್ರಾಂಗ್ ಆಗಿ ಇದೆ. ನ್ಯಾಚುರಲ್ ಆಗಿ ಹೇರ್ ಮಾಸ್ಕನ್ನು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.